35 ವರ್ಷದಿಂದ ಸೊಂಟ ನೋವು, ಶೇಷಪ್ಪ ಅಂತ.
ತಮ್ಮ ಹೆಸರು ಹೇಳಿ ಸರ್, ದಯವಿಟ್ಟು. ತಮ್ಮ ಹೆಸರು ಹೇಳಿ ಸರ್. ಶೇಷಪ್ಪ ಅಂತ.
ಅವರು 35 ವರ್ಷದಿಂದ ಎಲ್ಲ ಕಡೆ ತೋರಿಸ್ದೆ, ಎಲ್ಲ ಕಡೆ ತೋರಿಸ್ದೆ, ಎಲ್ಲೂ ತೋರಿಸಿದ್ರು ನೋವು ಕಡಿಮೆ ಆಗಲಿಲ್ಲ. ಹಾಸ್ಪಿಟ್ಲಿಗೆ ಹೋದೆ, ಇಂಜೆಕ್ಷನ್ ಕೊಟ್ಟರು, ಅವತ್ತು ಮಾತ್ರ ನೋವು ಅಷ್ಟೇ. ಈಗ ಮಾರನೇ ದಿವಸ ತಿರ್ಗಾ ಸ್ಟಾರ್ಟ್ ಆಗುತ್ತೆ, ಮುಟ್ಕೊಂಡ್ರೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಯಾರೋ ಒಬ್ಬರು ಹೇಳಿದ್ರು, ಇಲ್ಲಿ ಈ ಥರ ಮಿಷಿನ್ ಬಂದಿದೆ ನೋಡಿ, ಒಳ್ಳೇದಾಗುತ್ತೆ ನೋಡಿ ಅಂದರು. ಆವಾಗ ಬಂದು ಇಲ್ಲಿ ಒಂದು 2 ದಿವಸ ತಗೊಂಡ್ಮೇಲೆ ನನಗೆ ಆಟೋಮೆಟಿಕ್ಕಾಗಿ ಗೊತ್ತಾಯಿತು, ನೋವು ಕಡಿಮೆ ಆಗ್ತಾ ಬಂತು. ಆಮೇಲೆ ಇಲ್ಲ ಇಲ್ಲೇ ಒಳ್ಳೇದು ಅಂದ್ಬಿಟ್ಟು ಅದಕ್ಕೋಸ್ಕರ ಇಲ್ಲೇ ಬಂದು ನಾನು ತಗೊಳ್ತಾ ಇದ್ದೆ. ತಗೊಂಡ್ಮೇಲೆ ಈಗ ಪೂರ್ತಿ ನೋವು ಕಡಿಮೆ ಆಗಿದೆ. ಆ ಮಿಷಿನ್ ತಗೊಬೇಕು ಅಂತ ಇದ್ದೆ, ಆದ್ರೆ ಬೇಡ ಅನ್ಸುತ್ತು, ನೋವು ಕಮ್ಮಿ ಆಗಾಯ್ತು ಅಂತ. ಮತ್ತೆ ಮತ್ತೆ ನೋವು ಬಂದ್ರೆ ಎಲ್ಲಿ ಹುಡ್ಕೋದು? ಅದಕ್ಕೋಸ್ಕರ ಎಷ್ಟೋ ಕಳಿತೀವಿ, ಎಷ್ಟೋ ಇದು ಮಾಡ್ತೀವಿ, ಒಂದು ಮಿಷಿನ್ಗೋಸ್ಕರ ಏನು ಎಲ್ಲ ಒಳ್ಳೇದಾಗಿದೆ ಅನ್ನೋ ನನ್ನ ಅಭಿಪ್ರಾಯದಿಂದ ನಾನು ಒಂದು ಮಿಷಿನನ್ನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ.